ಅಯ್ಯೋ, ಎಂಥ ದಿನವೋ ನಿನ್ನೆ! ವಾಂಖೆಡೆ ಸ್ಟೇಡಿಯಂ, MI versus RCB ಅಂದರೆ ಕ್ರಿಕೆಟ್ ಅಷ್ಟೇ ಅಲ್ಲ, ಡ್ರಾಮಾ, ಥ್ರಿಲ್ಲರ್, ಆಕ್ಷನ್ ಪ್ಯಾಕ್ಡ್. ಮೊದಲು ಬ್ಯಾಟ್ ಮಾಡಿದ RCB. ಸ್ಟ್ರೈಕ್ಗೆ ಬಂದವರು ಯಾರು ಗೊತ್ತಾ? ನಮ್ಮ ಕ್ರಿಕೆಟ್ ಬ್ರಹ್ಮ ವಿರಾಟ್ ಕೊಹ್ಲಿ. ಅವರು ಶುರು ಮಾಡಿದ ನಂತರ ಬೌಲರ್ಗಳು ಶಾಂತಿಯಾದ್ರು. ಬೌಲಿಂಗ್ ಅಲ್ಲ, ಮ್ಯಾಜಿಕ್ ತೋರಿಸ್ತಿದ್ರು ಕೊಹ್ಲಿ. 67 ರನ್, ಎಂಟು ಬೌಂಡರಿ, ಎರಡು ಸಿಕ್ಸರ್. ಅಭಿಮಾನಿಗಳ ಬಾಯಲ್ಲಿ ಒಮ್ಮೆ ಅಯ್ಯೋ ಅಂತ ಆತ್ಮವಿಸ್ಮಯ. ಪಕ್ಕದಲ್ಲಿ ಪಟೀದಾರ್ ಬ್ಲಾಸ್ಟಿಂಗ್ ಮಾಡ್ತಿದ್ರು, 64 ರನ್. ಕಾಮೆಂಟೇಟರ್ ಹೇಳ್ತಿದ್ದ, ಇವರು ಫುಲ್ ಚಾರ್ಜ್ಗೆ ಇದ್ರೆ ಪವರ್ ಕಟ್ ಆಗೋದು ಫ್ಯಾನ್ಸ್ಗೆ. ಹಾರ್ದಿಕ್ ಪಂಡ್ಯ ಎರಡು ವಿಕೆಟ್ ಹೊಡೆದ್ರು. ಆದರೆ ಅವರ ಫೇಸ್ ನೋಡಿ ಅಂದ್ಹಾಗೆ ಅನ್ಸುತ್ತಿತ್ತು, ಯಾಕೆ ಈ ತಂಡ ನೋಡಿ ನಾನು ಬೌಲಿಂಗ್ ಮಾಡ್ತಾ ಇದ್ದೀನೋ. ಮುಂಬೈ ಬ್ಯಾಟಿಂಗ್ ಆರಂಭಿಸಿದ ತಕ್ಷಣ ತಿಲಕ್ ವರ್ಮಾ 56 ರನ್ ಚಿಂಪಾಟ್ ಬಾರಿಸಿದ್ರು. ಅದರ ಜೊತೆಗೆ ಹಾರ್ದಿಕ್ ಪಂಡ್ಯ 42 ರನ್ ಕಿರಿಕ್ ಕಟ್. ಆದ್ರೆ ನಿಜ ಹೇಳೋಣ, RCB fielders ಅಂದ್ರೆ ಈ ಬಾರಿಯೂ ಪ್ಯಾಂಥರ್ ಸ್ಪೀಡ್. ಅಂತಿಮ ಓವರ್ಗಳು ಕಣ್ಣಲ್ಲಿ ನೀರು ತರುವಂತದು. ಕೃಣಾಲ್ ಪಂಡ್ಯ ಬರುವಾಗ MI supporters TV mute ಮಾಡ್ತಿದ್ರು. ನಾಲ್ಕು ವಿಕೆಟ್ ಕ್ಲೀನು. ಅಂತಿಮದಲ್ಲಿ RCB 12 ರನ್ ಜೈ. ವಾಂಖೆಡೆ ಸ್ಟೇಡಿಯಂನಲ್ಲಿ 10 ವರ್ಷಗಳ ನಂತರ ಆಗೋ ಅದ್ಭುತ ಗೆಲುವು. ಕೊಹ್ಲಿ ಹೊಡೆದದ್ದೇನು ಬೇರೆ ಲೆವೆಲ್. RCB ಅಭಿಮಾನಿಗಳು ಹೇಳ್ತಿದ್ರು, ಈ ಸಲ ಕಪ್ ನಮ್ದೇ ಕನ್ಫರ್ಮ್. ಹೇಳಿ, ಗೊತ್ತಾಗ್ಲಿಲ್ಲ ಅಂದ್ರೆ ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಹಂಚಿ, ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.